ಶ್ರಾವಣ ಶನಿವಾರ ಶನಿಮಾತ್ಮನಿಗೆ ಹೆಂಗೆ ಶ್ರೇಷ್ಠವೋ ಹಂಗೆ ಈ ಸರ್ಪ ಸಂಬಂಧಪಟ್ಟಂತಹ ಸರ್ಪ ಸಂಬಂಧಪಟ್ಟಂಗೆ ಯಾವುದೇ ಪೂಜೆಗಳು ಮಾಡಬೇಕು ಅಂದರೆ ಮಂಗಳವಾರವೇ ಶ್ರೇಷ್ಠ. ಇದು ಮಂಗಳವಾರ ಬಂದಿರುವಂಥದ್ದು ಅತ್ಯಂತ ಅತ್ಯಂತ ಶ್ರೇಷ್ಠತೆಯ ದಿನ ಆಗಿರುತ್ತೆ. ಈ ಮಂಗಳವಾರ ಸುಬ್ರಹ್ಮಣ್ಯ ವಾರ ಅಂತ ಹೇಳ್ತೀವಿ, ನಾಗರ ವಾರ ಅಂತ ಹೇಳ್ತಿರ್ತೀವಿ, ದೇವಿಯ ವಾರ ಅಂತ ಹೇಳ್ತೀವಿ, ದುರ್ಗಾ ಪರಮೇಶ್ವರ ಬರುತ್ತೆ. ಮಂಗಳವಾರ 29ನೇ ತಾರೀಕು ಇರೋದ್ರಿಂದ ಪ್ರಾತಃ ಕಾಲದಲ್ಲಿ ನೀವು ಮನೆಗಳಲ್ಲಿಯೇ ಸಿದ್ಧತೆಗಳನ್ನು ಮಾಡಬೇಕು. ತನಿನಾಗರು ಅಂತ ಹೇಳ್ತಿರ್ತೀವಿ. ತನಿನಾಗರಿಗೆ ಏನು ಮಾಡಬೇಕು ಅಂತ ಅಂದರೆ, ನೀವು ತನಿನಾಗರು ಆದರೂ ಮಾಡಿ ಅಥವಾ ನಾಗರ ದೇವರಿಗಾದರೂ ಪೂಜೆಯನ್ನೇ ಮಾಡಿ. ಮನೆಗಳಲ್ಲಿ ಹಕ್ಕಿ ಹಿಟ್ಟಿನ ತೊಂಬಿಟ್ಟು ಅಂತ ಮಾಡ್ತೀವಿ, ಹಸಿ ಹಿಟ್ಟು ಅಂತ ಹೇಳ್ತಿರ್ತೀವಿ. ಅದನ್ನು ಮಾಡಿ ಎಳ್ಳಿಂದ ಮಾಡಿದಂತಹ ಪ್ರಸಾದವನ್ನು ಮಾಡಿಕೊಂಡು ಹಾಲು ಮತ್ತು ಬೆಣ್ಣೆ, ಇದು ನಾಗರಿಗೆ ಅತ್ಯಂತ ಅತ್ಯಂತ ಪ್ರಿಯವಾದಂತಹ ನೈವೇದ್ಯ. ಇದೆಲ್ಲವೂ ರೆಡಿ ಮಾಡಿಕೊಂಡು ಈ ನಾಗಪಂಚಮಿ ದಿನದಂದು ಸಹ ನೀವು ಮೂರೆಳೆ ಇರುವಂಥ ದಾರಗಳನ್ನು ಮಾಡಿಕೊಳ್ಬೇಕು ಅಥವಾ ಒಂಬತ್ತೆಳೆ ಇರುವಂಥ ದಾರಗಳನ್ನು ಮಾಡಬೇಕು. ಒಂಬತ್ತೆಳೆ ಇರುವಂಥ ದಾರಕ್ಕೆ 9 ನವನಾಗರ ದೇವರ ಹೆಸರುಗಳನ್ನು ಬರ್ತವೆ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧಾತ್ರರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಅಂತ ಶ್ಲೋಕ. ಅದಕ್ಕೆ 9 ನಾಗರ ಹೆಸರುಗಳು ಬರುತ್ತೆ. ಅನಂತ, ಶೇಷ, ವಾಸುಕಿ, ತಕ್ಷಕ, ಕಾಲಿ ಅಂತ ಈ ರೀತಿಯಾದಂತಹ 9 ನಾಗರ ಹೆಸರುಗಳು ಬರುತ್ತೆ. ಈ 9 ನಾಗರ ದೇವರ ಹೆಸರುಗಳಿಂದ ಕೂಡಿರುವಂತಹ ನವ ದಾರವನ್ನು, 9 ಎಳೆ ಇರುವಂತಹ ದಾರವನ್ನು ನಾಗರಿಗೆ ಸಮರ್ಪಣೆಯನ್ನು ಮಾಡಿ ಪೂಜೆಯೆಲ್ಲ ಆದಮೇಲೆ ತನ್ನ ಬಲಗೈಗೆ ತಾವೆಲ್ಲರೂ ಸಹ ಕಟ್ಕೊಳ್ಬೇಕು. ತನಿನಾಗರು ಮಾಡುವಂಥವರು ನಿಮಗೆ ಗೊತ್ತಿರುತ್ತೆ, ಒಂದು 4-3 ಕಲ್ಲುಗಳನ್ನು ಇಟ್ಟು ಹುತ್ತಗಳಿಗೆ ಪೂಜೆಗಳನ್ನು ಮಾಡಿ ಅನಂತರದಲ್ಲಿ ಹುತ್ತಕ್ಕೆ ಬೆಣ್ಣೆ, ಹಾಲು ಅದೆಲ್ಲವೂ ಸಹ ಸಮರ್ಪಣೆಯನ್ನು ಮಾಡಿ, ನೀವು ಕೆಲವರು ಅದಕ್ಕೆ ತಾಳಿಗಳನ್ನು ಮಾಡ್ಕೊಂಡಿರ್ತೀವಿ, ನಾಗರ ತಾಲಿ ಅಂತ ಹೇಳ್ತೀವಿ, ಅದೆಲ್ಲವೂ ಮಾಡ್ಕೊಂಡಿರ್ತೀವಿ. ಅದೆಲ್ಲವೂ ಇಟ್ಟು ಪೂಜೆಗಳನ್ನು ಮಾಡ್ಕೊಂಡು ಬರುವಂಥದ್ದು ವಿಶೇಷ. ಈ ಕೆಲವರಿಗೆ ಚರ್ಮದ ಸಮಸ್ಯೆ, ಚರ್ಮದ ಕಾಯಿಲೆಗಳನ್ನು ಬಳಲ್ತಿರುವಂಥವರಿಗೆ ಈ ನಾಗರ ಹುತ್ತದ ಮಣ್ಣು ಸಂಜೀವಿನಿ ರೂಪದಲ್ಲಿ ಇರುತ್ತೆ. ನೋಡಿ, ಹುತ್ತವನ್ನು ಗೆಜ್ಜಲು ಹುಳುಗಳು ನಿರ್ಮಾಣವನ್ನು ಮಾಡುತ್ತೆ, ಅದಕ್ಕೆ ನಾಗರು ಹೋಗಿ ಅಲ್ಲಿ ಸೇರಿಕೊಳ್ಳುತ್ತೆ. ಅದು ಬಿಡುವಂತಹ ಉಸಿರಾಡುವಂತಹ ಗಾಳಿ, ಅದರ ಮೈ ಮೇಲಿರುವಂತಹ ಚರ್ಮದ ಒಂದು ವಾಸನೆಗಳು ಆ ಮಣ್ಣಿನಲ್ಲಿ ಮಿಶ್ರಣವಾಗುತ್ತೆ. ಅದು ಮಿಶ್ರಣವಾದಾಗ ಔಷಧಿ ರೂಪದಲ್ಲಿ ಅದು ನಿರ್ಮಾಣವಾಗುತ್ತೆ ಹುತ್ತದ ಮಣ್ಣು. ಆಗ ನಾವು ಅದಕ್ಕೆ ಹಾಲನ್ನು ಮಿಶ್ರಣವನ್ನು ಮಾಡಿ ಎಲ್ಲೆಲ್ಲಿ ನಮಗೆ ಕೈನಲ್ಲಿ, ಕಾಲುಗಳಲ್ಲಿ, ನಮ್ಮ ದೇಹದಲ್ಲಿ ಹೊರಭಾಗದಲ್ಲಿ ಎಲ್ಲಿ ಚರ್ಮಕ್ಕೆ ಸಂಬಂಧಪಟ್ಟಂತಹ ಅನಾರೋಗ್ಯವಿರುತ್ತೋ ಅಲ್ಲಿ ಹಚ್ಕೊಂಡು ಅದಕ್ಕೆ ಬಿಟ್ಟರೆ ನಿಮಗೆ ಕೆಲವು ದಿನಗಳ ಕಾಲ ಅದನ್ನು ನೀವು ಮಾಡಿದ್ರೆ ಸಾಕು, ಅಂಥ ಎಲ್ಲ ಕಾಯಿಲೆಗಳು ವಾಸಿ ಆಗತ್ತೆ. ಮೆಡಿಷನ್ನಿಂದ ವಾಸಿ ಆಗದಲ್ಲಿರುವಂಥದ್ದು ಈ ಹುತ್ತದ ಮಣ್ಣಿನಿಂದ ವಾಸಿ ಆಗತ್ತೆ. ಅಂದರೆ ಅದಕ್ಕೆ ಔಷಧಿ ಗುಣಗಳು ಹೆಚ್ಚಿನ ಆಗಿರುತ್ತೆ. ಆದ್ದರಿಂದ ತಾವೆಲ್ಲರೂ ಸಹ ಈ ನಾಗಪಂಚಮಿ ದಿನದಂದು ವಿಶೇಷವಾಗಿ ತಾವೆಲ್ಲರೂ ಸಹ ನಾಗದೇವರ ಉಪಾಸನೆಗಳನ್ನು ಮಾಡಿಕೊಂಡು ನಾಗದೇವರಿಗೆ ಪೂಜೆಯನ್ನು ಮಾಡಿ ಆ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ಸಾಧ್ಯವಾದರೆ ಒಂದು ನಿಮ್ಗೆ ಸಾಧ್ಯವಾದ ಒಂದು ಮಂತ್ರವನ್ನು ಹೇಳಿ, ಭುಜಂಗೇಶ್ವರಾಯ ವಿದ್ಮಹೆ ಸರ್ಪರಾಜಾಯ ಧೀಮಹಿ ತನ್ನೋ ವಾಸುಕಿ ಪ್ರಚೋದಯಾತು. ನೋಡಿ, ವಾಸುಕಿ ನಾವು ನಾಗರ ಪೂಜೆ ಮಾಡೋದ್ರಿಂದ ನಾಗರ ಎಲ್ಲೆಲ್ಲಿಲ್ಲ, ವಿಷ್ಣುವಿನ ಶಯನದಲ್ಲಿದ್ದಾನೆ. ಮಹಾವಿಷ್ಣು ಆದಿಶೇಷನನ್ನೇ ಶಯನನ್ನಾಗಿ ಅಂದರೆ ಹಾಸಿಗೆಯನ್ನಾಗಿ ಮಾಡಿಕೊಂಡಿರುವಂಥವನು ಆದಿಶೇಷ, ಅವನು ವಿಷ್ಣುವಲ್ಲಿರ್ತಾನೆ. ಮತ್ತೆ ನಾಗದೇವರು ಎಲ್ಲಿರ್ತಾರೆ ಅಂತಂದ್ರೆ ಶಿವನ ಕಂಠದಲ್ಲಿ ಆಭರಣ ರೂಪದಲ್ಲಿರ್ತಾರೆ, ವಿನಾಯಕನ ಉದರದಲ್ಲಿ ಸುತ್ತಕೊಂಡಿರ್ತಾರೆ, ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿಗೆ ಸದಾಕಾಲ ಇರ್ತಾರೆ. ಹಾಗೆ ಎಲ್ಲ ದೇವತೆಗಳ ಅಧೀನರಾಗಿರುವಂಥವರು ನಾಗದೇವರು. ಆದ್ದರಿಂದ ಈ ನಾಗದೇವರ ಉಪಾಸನೆ ಅತ್ಯಂತ ಅತ್ಯಂತ ಶ್ರೇಷ್ಠ ಮತ್ತು ಪ್ರಾಮುಖ್ಯತೆ ನಮಗೆ. ತಾವೆಲ್ಲರೂ ಸಹ ಈ ನಾಗಪಂಚಮಿ ದಿನದಂದು ಪ್ರಾತಃ ಕಾಲ ಏನನ್ನು ಮರ್ತರೂ ಸಹ ಅವತ್ತು ರಜಾ ದಿನಗಳಿರೋದಿಲ್ಲ, ಮಂಗಳವಾರ ಇರೋದ್ರಿಂದ ತಾವೆಲ್ಲರೂ ಸಹ ಬೆಳಗ್ಗೆ ಆಗುತ್ತಾ ಸಾಯಂಕಾಲ ಆಗುತ್ತಾ ಭಗವಂತನ ಉಪಾಸನೆಯನ್ನು ಮಾಡಿ ಅವನ ಅನುಗ್ರಹಕ್ಕೆ ನೀವೆಲ್ಲರೂ ಸಹ ಪಡ್ಕೊಳ್ಬೇಕು. ವಾರ ತುಂಬ ಪ್ರಶಸ್ತವಾಗಿ ಬಂದಿದೆ. ಅದು ಶ್ರಾವಣ ಶನಿವಾರ ಶನಿಮಾತ್ಮನಿಗೆ ಹೆಂಗೆ ಶ್ರೇಷ್ಠವೋ ಹಂಗೆ ಈ ಸರ್ಪ ಸಂಬಂಧಪಟ್ಟಂತಹ ಸರ್ಪ ಸಂಬಂಧಪಟ್ಟಂಗೆ ಯಾವುದೇ ಪೂಜೆಗಳು ಮಾಡಬೇಕು ಅಂದರೆ ಮಂಗಳವಾರವೇ ಶ್ರೇಷ್ಠ. ಇದು ಮಂಗಳವಾರ ಬಂದಿರುವಂಥದ್ದು ಅತ್ಯಂತ ಅತ್ಯಂತ ಶ್ರೇಷ್ಠತೆಯ ದಿನ ಆಗಿರುತ್ತೆ. ಈ ಮಂಗಳವಾರ ಸುಬ್ರಹ್ಮಣ್ಯ ವಾರ ಅಂತ ಹೇಳ್ತೀವಿ, ನಾಗರ ವಾರ ಅಂತ ಹೇಳ್ತಿರ್ತೀವಿ, ದೇವಿಯ ವಾರ ಅಂತ ಹೇಳ್ತೀವಿ, ದುರ್ಗಾ ಪರಮೇಶ್ವರಿಯ ವಾರ ಅಂತ ಹೇಳ್ತಿರ್ತೀವಿ. ಆದ್ದರಿಂದ ಈ ಮಂಗಳವಾರ ಬಂದಾಗ ನಾಗದೇವರನಿಗೆ ಪೂಜೆ ಮಾಡಿಕೊಂಡು ಅವನು ಒಲಿಸ್ಕೊಳ್ಳೋದ್ರಲ್ಲಿ ಅತ್ಯಂತ ಅತ್ಯಂತ ಸರಳವಾಗಿರುತ್ತೆ. ತಾವೆಲ್ಲರೂ ಸಹ ಈ ಮಂಗಳವಾರ 29ನೇ ತಾರೀಕು ನಾಗಪಂಚಮಿಯನ್ನು ನೀವೆಲ್ಲರೂ ಆಚರಣೆ ಮಾಡಿ ಆ ಭಗವಂತನ ಕೃಪೆಗೆ ನೀವೆಲ್ಲರೂ ಸಹ ಪಾತ್ರರಾಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.